Hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಡೆ ಶುರುವಿನಲ್ಲಿ ನಿಧಿ ಅವ್ರ ಬರ್ತಡೇ ಇರುತ್ತೆ. ನಿತ್ಯ ಅವರು ಕರ್ಣ ಅವರು ನಿಧಿ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಡಾಲ್ ಹಾಕೊಂಡು, ಡಾಲ್ ಥರ ಒಂದು ಹಾಕೊಂಡು ಸರ್ಪ್ರೈಸ್ ಕೊಡೋಕೆ ಅಂತ ಬರ್ತಾರೆ. ಅದನ್ನ ನೋಡಿ ನಿತ್ಯ ಅವರು ಅದು ಕಾರ್ತಿಕ್ ಅಂತ ಅನ್ಕೊಂಡ್ಬಿಡ್ತಾರೆ. ಈ ಕಡೆ ಬನ್ನಿ ಕಾರ್ತಿಕ್, ಸರ್ಪ್ರೈಸ್ ಕೊಡಿ ನಿಧಿಗೆ ಅಂತ ಹೇಳ್ತಾರೆ. ಆದ್ರೆ ಅದ್ರಲ್ಲಿರೋದು ನೋಡಿದ್ರೆ ಕರ್ಣ ಅವರು. ಈಗ ನಿತ್ಯ ಅವರು ಆ ಡಾಲ್ನ ನೋಡ್ಬಿಟ್ಟು ನೀನು ಬಂದಿದ್ಯಾ ಅಂದ್ರೆ ತುಂಬಾ ಎಕ್ಸೈಟೆಡ್ ಆಗಿ ತುಂಬಾ ಖುಷಿ ಪಡ್ತಾಳೆ. ನಿತ್ಯ ಅವರು ಕಾರ್ತಿಕ್ ನೀವೇ ಫಸ್ಟ್ ವಿಶ್ ಮಾಡ್ಬೇಕು ಅಂತ ನಿಧಿ ಕಾಯ್ತಿದ್ದಾಳೆ. ಎಲ್ಲ ಬಿಟ್ಟು ಅವಳು ನೈಟ್ ಎಲ್ಲ ಕಾಯ್ತ್ಕೊಂಡ್ ಕೂತಿದ್ದಾಳೆ. ನಿಧಿ ಅವರು ಕೃಷ್ಣ ಕಾರ್ತಿಕ್ನ ಯಾಕೆ ಅಕ್ಕ ಕರ್ಕೊಂಡ್ ಬರಕ್ಕೂ ಇಲ್ಲ ಅಂತ ಅನ್ಕೊಂತಾರೆ. ಆಗ ನಿತ್ಯ ಅವರು ನಾನಂತೂ ನೀವಿಬ್ರು ಮಧ್ಯೆ ಬರಲ್ಲ, ನಾನು ಲೇಟಾಗಿ ವಿಶ್ ಮಾಡಿದ್ರು ಲೇಟೆಸ್ಟ್ ಆಗಿ ವಿಶ್ ಮಾಡ್ತೀನಿ, ಓಕೆನಾ, ಆಲ್ the best ನೀವಿಬ್ರಿಗೆ ಅಂತ ಹೇಳ್ತಾರೆ. ಆಗ ಕರ್ಣ ಅವರು ನಿಧಿ ಅವ್ರಿಗೆ ಒಂದು ಲೆಟರ್ ಕೊಡ್ತಾರೆ. ಲೆಟರ್ನ ನಿಧಿ ಅವರು ಓದ್ಬಿಟ್ಟು ಇರು ಅಂತ ಒಂದು ಕಡ್ಡಿ ಎತ್ಕೊಂಡ್ ಬರ್ತಾರೆ. ಅದು ಅವ್ರು ಕಾರ್ತಿಕ್ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಅಕ್ಕನ ಹತ್ರನೇ ಪ್ಲಾನ್ ಮಾಡ್ಕೊಂಡು ಹಿಂದೆಯಿಂದ ಎಲ್ಲ ನನ್ನ ಹತ್ರ ಓಡಾಡ್ತಿರಲ್ಲ, ಈ ಧೈರ್ಯ ನಿಮ್ಗೆ ಅಂತ ಬರ್ತಾರೆ. ಆಗ ಕರ್ಣ ಅವರು ಡಾಲ್ ವೇಷನ ತೆಗಿತಾರೆ. ಯಾಕ್ರಿ ಹೊಡಿತಿದ್ದೀರಾ, ಅಲ್ಲ ಕಣ್ರಿ ಯಾಕಾರು ಬಂದು ಅಂತ ಅನಿಸ್ತಿದ್ಯಲ್ರಿ ಅಂತ ಕೇಳ್ತಾರೆ. ಆಗ ಸರ್ ನೀವು ಅಂತ ಗೊತ್ತಿರ್ಲಿಲ್ಲ ಸರ್ ನಂಗೆ, ಸರ್ ಈ ತರ ಬರೋಕ್ ಹೋದ್ರಿ ಅಂತ ಕೇಳ್ತಾರೆ. ಸರ್ ಅಕ್ಕ ಕಾರ್ತಿಕ್ ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾನು ಹಂಗೆ ಅನ್ಕೊಂಡೆ, ನಿಮ್ಗೂ ನನ್ನ ಮೇಲೆ ಕೋಪ ಇದ್ರೆ ನಾಲ್ಕೇಟು ಹೊಡ್ಬಿಡಿ ಸರ್ ಅಂತ ಹೇಳ್ತಾರೆ. ಕರ್ಣ ಅವರು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಿಧಿ ಅಂತ ಹೇಳ್ತಾರೆ. Thank you sir, sorry sir ಅಂತ ನಿಧಿ ಅವರು ಹೇಳ್ತಾರೆ. ಕಡೆ ಕರ್ಣ ಅವರು ನಿಧಿ ಅವ್ರಿಗೆ ಅಂತ ತುಂಬಾ ಸರ್ಪ್ರೈಸ್ ಕೊಟ್ಟಿರ್ತಾರೆ. ಮೇಲೆ ಹುಟ್ಟುಹಬ್ಬದ ಶುಭಾಶಯಗಳು ನಿಧಿ ಅಂತ ಸ್ಕೈ ಮೇಲೆ ಬರ್ದಿರುತ್ತೆ. ಅವರಿಗೋಸ್ಕರ ಗಿಟಾರ್ ಕೂಡ ಬಾರಿಸ್ತಾರೆ ಕರ್ಣ ಅವರು. ಕಡೆ ಕರ್ಣ ಅವರು ಕೂಡ ನಿಧಿ ಅವ್ರಿಗೆ ಗಿಟಾರ್ ನುಡಿಸ್ಬಿಟ್ಟು ಪರವಶನಾದೆನು ಸಾಂಗ್ಗೆ ಫುಲ್ ಗಿಟಾರ್ ಮಾಡ್ತಾರೆ. ಆಗ ಅದನ್ನ ನೋಡಿದ ನಿಧಿ ಅವ್ರಿಗೆ ತುಂಬಾನೇ ಖುಷಿ ಪಡ್ತಾರೆ. ಕಡೆ ಕಾರ್ತಿಕ್ ಅವರು ಡಾಲ್ ಹಾಕೊಂಡು ಸರ್ಪ್ರೈಸ್ ಕೊಡ್ಬೇಕು ಅಂತ ಬಂದು ರೋಡಲ್ಲೇ ನಿಂತ್ಕೊಂಡು ಕಾಯ್ತಿರ್ತಾರೆ. ಅಯ್ಯೋ ನಿತ್ಯ ಅವರು ಬಂದು ಕಾಲ್ ಮಾಡು ಅಂತ ಹೇಳಿದ್ರು, ನೋಡಿದ್ರೆ ಇಷ್ಟೊತ್ತವರೆಗೂ ಕಾಲೇ ಮಾಡಿಲ್ಲ ಅವರು. ಕಾಲ್ ಮಾಡೋಣ ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ತಾರೆ. ಆಗ ಇಲ್ಲಿ ಶಾಂತಿ ಅವರು ಫೋನ್ ರಿಸೀವ್ ಮಾಡ್ತಾರೆ. ಆಗ ನಾನು ಕಾರ್ತಿಕ್ ಅಂತ ಹೇಳಿದಾಗ ಆಗ ಶಾಂತಿ ಅವರು ತುಂಬಾನೇ ಗಾಬರಿ ಪಡ್ಕೊಂಡಿರ್ತಾರೆ. ಅವರು ಅಯ್ಯೋ ಶಾಂತಿ ಫೋನ್ ಎತ್ತಿರ್ಬೇಕು, ಅಲ್ಲಿ ಏನ್ ಶಾಂತಿ ಎದ್ದಿದ್ಯಾ ಅಂತ ಕೇಳ್ತಾರೆ. ಆಗ ಅಲ್ಲ ಇಷ್ಟೊತ್ತಲ್ಲಿ ನಿಂಗೆ ಯಾರು ಫೋನ್ ಮಾಡ್ತಾರೆ ಕಾರ್ತಿಕ್ ಅಂತ, ಮಲ್ಕೋ ಅಂತ ನಿತ್ಯ ಅವ್ರು ಹೇಳ್ತಾರೆ. ಆಗ ಶಾಂತಿ ಅವರು ಇಲ್ಲ ಇವತ್ತು ನಿಧಿ ಹುಟ್ಟಿದ ಹಬ್ಬ ಅಲ್ವಾ, ನಾನು ಅವಳಿಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಹೇಳ್ತಾರೆ. ಶಾಂತಿ ಅವರು ನಡಿ ನಡಿ ಅವಳನ್ನ ಎಬ್ರಿಸ್ಬಿಟ್ಟು ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ತಾರೆ. ಆಗ ನಿತ್ಯ ಅವರು ಇಲ್ಲ ಶಾಂತಿ, ಇವಾಗ ಕಾರ್ತಿಕ್ ಬೇರೆ ಬರೋ ಟೈಮ್ ಆಯಿತು, ಇವಾಗ ನಾನೇನು ಮಾಡಲಿ, ಶಾಂತಿ ಬೇರೆ ಇಷ್ಟೊಂದು ಎಕ್ಸೈಟೆಡ್ ಆಗಿದ್ದಾಳೆ ಅಂತ ಮನಸ್ಸಲ್ಲಿ ಅನ್ಕೊಂಡು ಇಲ್ಲ ನೀನು ಯಾವ್ದಾದ್ರು ನಂಗೆ ಈ ಥರ ಸರ್ಪ್ರೈಸ್ ಕೊಟ್ಟಿದ್ಯಾ ಶಾಂತಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಬಗ್ಗೆ ಅಂತೂ ನಿನಗೆ ಕೇರೇ ಇಲ್ಲ ಶಾಂತಿ. ಆಕ್ಚುಲಿ ಏನು ಗೊತ್ತಾ ಶಾಂತಿ, ನಿಂಗೆ ಕುತ್ಕೊಂಡು ಮಾತಾಡಿದ್ರೆ ಬೆನ್ನು ಬರುತ್ತೆ, ನಡಿ ರೂಮಲ್ಲಿ ಮಾತಾಡೋಣ ಅಂತ ಕರ್ಕೊಂಡು ಹೋಗ್ತಾರೆ. ಕಾರಣ ಅವರು ಏನ್ರಿ ಡಾಕ್ಟ್ರೇ ನಿಮ್ಗೆ ಇಷ್ಟ ಆಯ್ತಾ ಸರ್ಪ್ರೈಸ್ ಅಂತ ಕೇಳ್ತಾರೆ. Thank you so much sir ಅಂತ ನಿಧಿ ಅವರು ತಪ್ಕೊಂತಾರೆ. ನಿಮಗೆ ಹೇಗೆ thanks ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. ಕರ್ಣ ಅವರು ಇಷ್ಟು ದೊಡ್ಡದಾಗಿದೆ ಅಂದಮೇಲೆ ಇಷ್ಟೊಂದೆಲ್ಲ ಯಾಕ್ರಿ ಯೋಚನೆ ಮಾಡ್ತೀರಾ, ನೀವು ನನ್ನ ಜೀವನದಲ್ಲಿ ಬಂದಾಗಿಂದ ಎಷ್ಟು ಬದಲಾವಣೆ ಆಗಿದೆ ಅಂತ ನನಗೆ ಗೊತ್ತು. ಆಗ ನಿಧಿ ಅವರು ಸರ್ ನೀವು ಈ ಥರ ಹೇಳ್ತಿದ್ರೆ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಇದಂತೂ ನನಗೆ ದೊಡ್ಡ ತುಂಬ ಸ್ಪೆಷಲ್ಲು ಸರ್. ಕರ್ಣ ಅವರು ಇದು ಇಷ್ಟಕ್ಕೆ ಹೀಗೆ ಹೇಳಿದ್ರೆ ಹೇಗ್ರಿ, ಇನ್ನೂ ಸ್ಪೆಷಲ್ ತುಂಬ ಇದೆ, ಇನ್ನೂ ದೊಡ್ಡ ಹಬ್ಬ ಇದೆ. ನಿಧಿ ಅವರು ಸರ್ ನಿಮ್ಮ ಮನ್ಸಿಗೆ ಅನ್ಸಿದೆಲ್ಲ ಇವತ್ತೇ ಹೇಳ್ಬಿಡಿ ಸರ್ ಅಂತ ಕೇಳ್ತಾರೆ. ಆಗ ಕರ್ಣ ಅವರು ಕೆಳಗಡೆ ಕುತ್ಕೊಂಡು ನಿಧಿ ಅಂತ ಹೇಳಿದಾಗ ಅದೇ ಟೈಮ್ಗೆ ಅವ್ರ ಮನೆ ಬಾಗ್ಲ ಹತ್ರ, I mean gate ಹತ್ರ ಯಾರೋ ಬಂದ್ಬಿಟ್ಟು, ಆಗ ಸಂಜಯ್ ಕುಡ್ಕೊ ಬಂದ್ಬಿಟ್ಟು ಜಾಸ್ತಿ ಗೇಟ್ಗೆ, ನಿಧಿ ಅವ್ರಿಗೆ ಮನೆ ಗೇಟ್ಗೆ ಕಲ್ಲು ಹೊಡಿತಾರೆ. ಸಂಜಯ್, ಯಾ ಮುತ್ಕಿ ಬಾರ ಈಚೆ, ಮಗಳು ಮದುವೆ ಮಾಡೋದಕ್ಕೆ ನಮ್ಮನೆ ಬೇಕಾ, ನಮ್ಮನೆ ದುಡ್ಡು ಬೇಕಾ ನಿಮ್ಗೆ ಅಂತ ಜೋರಿಗೆ ಹೇಳ್ತಾನೆ. ಅವ್ರ ಹತ್ರ ನೀನು ಎಮೋಷನಲ್ ಡ್ಯಾಮೇಜ್ ಹತ್ರ ಮಾತಾಡ್ತಿದ್ಯಾ, ಕಳ್ಸಿ ಅವ್ರಿಬ್ರನ್ನ ಈಚೆಗಡೆ ಅಂತ ಹೇಳ್ತಾರೆ. ಪೂರ್ತಿ ಇದೇ ನಂಗೆ entertainment. ಕುಡ್ದ್ಬಿಟ್ಟು ಜೋರಾಗೆ ನಗ್ತಾ ಇರ್ತಾನೆ ಸಂಜಯ್. ಫಸ್ಟೇ ಅಜ್ಜಿ ಹುಷಾರಿಲ್ಲ, ಈ ತರ ಗಲಾಟೆ ಮಾಡ್ತಿರೋದು ಅಜ್ಜಿ ನೋಡಿದ್ರೆ ಏನ್ ಮಾಡೋದು ಸರ್ ಅಂತ ನಿಧಿ ಅವ್ರು ಕೇಳ್ತಾರೆ. ನಿತ್ಯ ಬರ್ರಿ ಆಚೆಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳ ಅಂತ ಜೋರು ಕಿರ್ಚ್ತಾರೆ ಸಂಜಯ್. ಆಗ ಕಿಟಕಿ ಓಪನ್ ಮಾಡಿ ನಿತ್ಯ ಅವ್ರು ನೋಡ್ತಾರೆ. ಆ ಕಡೆ ಕಾರ್ತಿಕ್ ಅವರು ಡಾಲ್ ವೇಷ ಹಾಕೊಂಡು ಆ ಕಡೆ ಸೈಡಲ್ಲಿ ನಿಂತ್ಕೊಂಡು ಇವಾಗ ಯಾರು ಗಲಾಟೆ ಮಾಡ್ತಿದ್ದಾರೆ ಅಂತ ನೋಡ್ತಿರ್ತಾರೆ. ಆಗ ನಿತ್ಯ ಮತ್ತೆ ಅಜ್ಜಿ ಶಾಂತಿ ಅವ್ರು ಬರ್ತಾರೆ. ಮುತ್ಕಿ ಹೇಳಿದಾಗ ಅಯ್ಯೋ ಇವನು ಅಜ್ಜಿ ಮೊಮ್ಮಗ ಅಲ್ವಾ ಅಂತ ಶಾಂತಿ ಅವ್ರು ಹೇಳ್ತಾರೆ. ಆಗ ಸಂಜಯ್, ನಿಮ್ಗಳ ಯೋಗ್ಯತೆಗೆ ನಮ್ಮನೆ ಬೇಕಾ ಫಂಕ್ಷನ್ ಮಾಡೋದಕ್ಕೆ ಅಂತ ಕೇಳ್ತಾನೆ. ಯಾ ನಮ್ಮನೆ ಖರ್ಚಲ್ಲಿ ನಮ್ಮನೆ ಮದ್ವೆ ಮಾಡ್ಕೋಬೇಕಾ, ನಿಮ್ ಮದ್ವೆ ಮಾಡ್ಕೊಬೇಕಾ, ಮರ್ಯಾದೆ ಅನ್ನೋದೇ ಇಲ್ವಾ ನಿಮ್ಗೆ ಅಂತ ಹೇಳ್ತಾರೆ. ಆಗ ಶಾಂತಿ ಮತ್ತೆ ನಿತ್ಯ ಅವರು ತುಂಬಾನೇ ಶಾಕ್ ಆಗಿರ್ತಾರೆ. ಯಾರು ಏಯ್ ನಿನ್ ದುಡ್ಡಿನ ದುರಾಂಕಾರ ಇದ್ರೆ ನಿನ್ ಮನೇಲಿ ಇಟ್ಕೋ, ಕುಡ್ಕೊಂಡ್ ಬೇರೆ ಬಂದಿದ್ಯಾ, ನಡಿ ನಡಿ ಇಲ್ಲಿಂದ ಅಂತ ನಿತ್ಯ ಅವ್ರು ಹೇಳ್ತಾರೆ. ಅಷ್ಟು ದಿವಸ ಕೊಚ್ಚೆ ಅಂತ ಹೇಳ್ಕೊಂಡು ಸುಮ್ಮನೆ ಇದೆ ಇಷ್ಟೊತ್ತವರೆಗೂ. ಆಗ ನಿತ್ಯ ಅವರು ಪೊಲೀಸ್ ಅವ್ರು ಕಾಲ್ ಮಾಡ್ಬಿಟ್ಟು, ಸರ್ ಇಲ್ಲಿ ನಮ್ಮನೆ ಹತ್ರ ಯಾರು ಗಲಾಟೆ ಮಾಡ್ತಿದಾರೆ ಅಂತ ಪೊಲೀಸರೆಲ್ಲ ಬರ್ತಾರೆ. ತಪ್ಪು ಮಾಡ್ದ ಅಂತ ಪೊಲೀಸ್ ಸ್ಟೇಷನ್ ಬಂದು ಇವಾಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ. ನಿತ್ಯ ನಿಧಿ ಎಲ್ಲರೂ ಹೋಗ್ತಾರೆ ಕಾರ್ ಹತ್ಕೊಂಡು. ಕರ್ಣ ಅವರು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾದ್ರೆ ಅಡ್ಡ ಹಾಕ್ತಾರೆ, ಕರ್ಕೊಂಡು ಹೋಗ್ಬಿಡಿ ಅವ್ರು ನನ್ನ ಅಣ್ಣ ಅಂತ, ಅವ್ನ ಬಿಡ್ಸ್ಕೊಳ್ಳೋದಕ್ಕೋಸ್ಕರ ಎಷ್ಟು ಅರ್ಜೆಂಟ್ ಇಂದ ಫಾಸ್ಟಿಗೆ ಬಂದ್ರ ಅಂತ ಕೇಳ್ತಾರೆ. ಸಂಜಯ್, ನೀನ್ ನನಗೆ ಸಾರಿ ಕೇಳ್ತಿದ್ಯಾ, ತಗಡು ತುತ್ತೂರಿ ನೀನು ಅಂತ ಕರ್ಣ ಅವ್ರಿಗೆ ಹೇಳ್ತಾರೆ. ಆಗ ಅದೇ ಟೈಮ್ಗೆ ರಮೇಶ್ ಅವರು ಕೂಡ ಅಲ್ಲಿ ಬರ್ತಾರೆ. ಸಂಜಯ್ ಕಪಾಳಕ್ಕೆ ಜೋರಿಗೆ ಹೊಡಿತಾರೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you for watching.